ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ಹಾಗೂ ಕಾರ್ಯಕರ್ತ ಸಹಕಾರದಿಂದ ಬಹಳ ಯಶಸ್ವಿಯಾಗಿ ಐತಿಹಾಸಿಕ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು ಕೊನೆಯ ದಿನ ಮಾತಾಡಬೇಕಾದ್ರೆ ಬಹಳ ಲಘುವಾಗೆ ಒಂದು ವಿಚಾರವನ್ನು ಮಾತನಾಡಿದರು ಹಾಗಾಗಿ ಆ ವಿಚಾರದ ಬಗ್ಗೆ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಉತ್ತರ ಕೊಡಬೇಕಾಗಿರ್ತಕ್ಕಂಥದ್ದು ಒಬ್ಬ ಕಾರ್ಯಕರ್ತನಾಗಿ ನಮ್ಮ ಕರ್ತವ್ಯ ಆ ವಿಚಾರವಾಗಿ ನಾನು ಹೇಳಿದ್ದೇನೆ ಈಗಾಗಲೇ ಏನು ಮಾನ್ಯ ಸಿದ್ದರಾಮಣ್ಣ ಅವರು ಹದಿನಾರು ಹದಿನೆಂಟು ಅದೆಷ್ಟೋ ಇದೆ ಎರಡಕ್ಕೆ ಕಿಡಿತದೆ ಅಂತಕ್ಕಂಥದ್ರ ಬಗ್ಗೆ ಬಹಳ ವ್ಯಗವಾಗಿ ಮಾತನಾಡಿದ್ದಾರೆ ಬಹುಶಃ ಇದಕ್ಕೆಲ್ಲ ನಾಡಿನ ಜನತೆ ಮುಂದಿನ ದಿನಗಳಲ್ಲಿ ತಕ್ಕವಾದಂಥ ಒಂದು ಉತ್ತರ ಕಾಂಗ್ರೆಸ್ನ ತಿರಸ್ಕಾರ ಮಾಡ್ತಕ್ಕಂಥದ್ದು ಅಷ್ಟೇ ಅಲ್ಲ ನಮ್ಮ ಮಿತ್ರ ಪಕ್ಷ ಭಾರತೀಯ ಜನತಾ ಪಾರ್ಟಿ ಮತ್ತೆ ಜನತಾದಳ ಪಕ್ಷ ಎರಡೂ ಪಕ್ಷಕ್ಕೆ ಜನ ಆಶೀರ್ವಾದ ಮಾಡ್ತಕ್ಕಂಥ ದಿನ ಭಾಳ ದೂರ ಇಲ್ಲ ಅಂತಕ್ಕಂಥದನ್ನ ಬಹಳ ಸ್ಪಷ್ಟವಾಗಿ ಹೇಳಬೇಕು ಸರ್ ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಟ್ಟು ಆರೋಗ್ಯದ ಆರೋಗ್ಯದ ಕಡೆ ಗಮನ ಕೊಡಬೇಕಂತ ಪಕ್ಷದ ಕಾರ್ಯಕರ್ತರೇ ಆಗ್ರಹ ಮಾಡ್ತಾ ಇದ್ದಾರೆ ಸರ್ ಸನ್ಮಾನ್ಯ ಕುಮಾರಣ್ಣ ಅವರು ಬಹುಶಃ ಅವರ ಕೊನೆ ಉಸಿರುವವರೆಗೂ ಕೂಡ ರಾಜ್ಯದ ಜನತೆಯ ಒಂದು ಸೇವೆಗೆ ಅವರ ಬದುಕನ್ನು ಮುಡಿಪಿಟ್ಟಿದ್ದಾರೆ ಅದರಲ್ಲಿ ಬಹುಶಃ ಅವರ ತಂದೆಯವರ ಸಣ್ಣ ದೇವೇಗೌಡರು ನೋಡಿ ನೋಡಿಕೋರ್ಬೋದು ತೊಂಬತ್ಮೂರು ವಯಸ್ಸಿನ ದೇವೇಗೌಡರು ಸಾಹೇಬರು ಕೂಡ ರಾಜಕಾರಣದಲ್ಲಿ ವಿರಾಮವನ್ನು ತಗೊಂಡಿಲ್ಲ ವಿಶ್ರಾಂತಿನ ತಗೊಂಡಿಲ್ಲ ಹಾಗಾಗಿ ಇವತ್ತು ಜನ ದೇವೇಗೌಡರ ಕುಟುಂಬಕ್ಕೆ ರಾಜಕೀಯವಾಗಿ ಒಂದು ಶಕ್ತಿಯನ್ನು ನೆನಪುಸಿದ್ದಾರೆ ಅದನ್ನು ನಾವು ವಾಪಸ್ಸು ಜನಗಳಿಗೆ ದಾರಿಯರಿತಕ್ಕಂಥ ಕೆಲಸ ಮಾಡಬೇಕಾಗಿದೆ ಯಾರು ಆತಂಕಕ್ಕೆ ಒಳಗಾಗ್ತಕ್ಕಂಥದ್ದು ಬೇಡ ಅಂತ ಅವರ ಆರೋಗ್ಯದ ಬಗ್ಗೆ ಈಗಾಗಲೇ ನಾನು ಪುಷ್ಟೀಕರಣವನ್ನು ಕೊಟ್ಟಿದ್ದಾರೆ ವೇದಿಕೆಯಲ್ಲಿ ಸಣ್ಣ ಪುಟ್ಟ ಏರುಪೇರುಗಳಿದ್ದು ಸತ್ಯ ಈಗೆಲ್ಲವೂ ಕೂಡ ಚೇಂದ್ರಿಗೆ ಕಾಣ್ತಾ ಇದೆ ಅದರ ಕೂಡ ನೀವು ನೋಡಿರ್ಬಹುದು ಡೆಲ್ಲಿನಲ್ಲಿ ಎವ್ರಿ ಡೇ ಈಸ್ ಕಂಡಕ್ಟಿಂಗ್ ಮೀಟಿಂಗ್ಸ್ ಡಿಪಾರ್ಟ್ಮೆಂಟ್ ಮೀಟಿಂಗ್ಗಳು ನಡೀತಾ ಇದೆ ಜೊತೆಯಲ್ಲಿ ಯಾರೇ ಕರ್ನಾಟಕದಿಂದ ಹೋದರೂ ಕೂಡ ಎಲ್ರಿಗೂ ತುಂಬಿದೆ ಸ್ವಾಗತ ಮಾಡಿ ಅವ್ರ ಸಮಸ್ಯೆಗಳೇನೇ ಏನೇ ಇದ್ರು ಅದೊಂದು ಪ್ರಾಮಾಣಿಕವಾಗಿ ಅವರಿ ಇಲಾಖೆ ಅಂತ ಕೂಡ ಮತ್ತೊಂದು ಇಲಾಖೆ ಮಂತ್ರಿಗಳಿಗೆ ಸೇರಿದ್ರು ಅವ್ರ ಜೊತೆ ಕೂತು ಬಗೆಹರಿಸ್ಕೊಡ್ತಕ್ಕಂಥದ್ದು ಪ್ರಾಮಾಣಿಕ ಕೆಲಸ ಮಾಡ್ತಾ ಇದ್ರು ಧರ್ಮಸ್ಥಳ ವಿಚಾರದಲ್ಲಿ ಆ ಪುಣ್ಯ ಕ್ಷೇತ್ರದಲ್ಲಿ ಬಹುಶಃ ಇವತ್ತೇನು ಇಡೀ ದೇಶ ವ್ಯಾಪ್ತಿ ಅಷ್ಟೇ ಅಲ್ಲ ಇಡೀ ವಿಶ್ವದಿಂದಲೂ ಕೂಡ ಸಾಕಷ್ಟು ಭಕ್ತಾದಿಗಳು ಧರ್ಮಸ್ಥಳ ಮಂಜುನಾಥನ ಬಗ್ಗೆ ವಿಶೇಷವಾದಂತಹ ಒಂದು ಪ್ರಾರ್ಥನೆಯನ್ನು ಸಲ್ಲಿಸತಕ್ಕಂಥದಕ್ಕೆ ಪ್ರತಿ ವರ್ಷ ಬರ್ತಕ್ಕಂಥದ್ದು ನಾವು ನೋಡಿದ್ದೇವೆ ಅದನ್ನು ನಾನು ಕೂಡ ಆದರೆ ಇತ್ತೀಚೆಗೆ ಅದು ಯಾವನೋ ಒಬ್ಬ ಹೇಳ್ದ ಅಂತ ಅದೆಂಥದ್ದು ಮಾಸ್ಕ್ ಮ್ಯಾನ್ ಆಗಿ ಅವನ್ನ ಕರ್ತಮ್ಬಂದು ಹದಿಮೂರು ಕಡೆ ಹದಿನಾರು ಕಡೆ ಎಸ್ ಐ ಟಿ ರಚನೆ ಮಾಡಿ ಎಲ್ಲ ಕಡೆ ಸರ್ಚ್ ಮಾಡಿದ್ಮೇಲೆ ಕೊನೆಗೆ ಏನು ಇಲ್ಲ ಅಂತಕ್ಕಂಥದ್ದು ಇವತ್ತು ಬಣ್ಣ ಬೈಲಾದ ಮೇಲೆ ಇವತ್ತು ಇಲ್ಲಿವರೆಗೂ ಒಂದು ಧರ್ಮಸ್ಥಳಕ್ಕೆ ಕಳಂಕವನ್ನು ತಗೊಂಡು ಬರಬೇಕಾಗಿತ್ತ ಈ ರಾಜ್ಯ ಸರ್ಕಾರ ಯಾರೋ ಒಬ್ಬ ಹೇಳಿದ ಮಾತ್ರಕ್ಕೆ ಇವತ್ತು ಇಡೀ ಸ್ತ್ರೀ ಕ್ಷೇತ್ರದ ಬಗ್ಗೆ ಒಂದು ಅನುಮಾನ ಕಾಡ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ರಾಜ್ಯದ ಜನತೆಯಲ್ಲೂ ಕೂಡ ಒಂದು ರೀತಿ ಅನುಮಾನ ಅನುಮಾನಕ್ಕೆ ಒಂದು ಎಡೆ ಮಾಡಿಕೊಟ್ಟಂಥವ್ರು ಯಾರು ಇದೇ ರಾಜ್ಯ ಸರ್ಕಾರ ಹಾಗಾಗಿ ಇವತ್ತು ಇವರಿಂದ ಸನಾತನ ಧರ್ಮವನ್ನ ಉಳಿಸ್ತಾರೆ ಅಂತಕ್ಕಂಥ ನಿರೀಕ್ಷೆ ಆಗೋದಿಲ್ಲ ನಾನು ನಾನು ಗುರುವಾರ ಬೆಂಗಳೂರನ್ನು ಪ್ರೆಸ್ ಮೀಟ್ ಕರೆದಿದ್ದೇನೆ ಇನ್ನೊಂದು ವಿಚಾರ ಇದೆ ಈ ವಿಚಾರವನ್ನು ಸದಸ್ತವಾಗ ಯು